ಜಾಗ ಮಾತ್ರ ಕರೆಂಟ್ ಇಲ್ಲ, ಏನೂ ಇಲ್ಲ, ಒಳ್ಳೆ ಎಲ್ಲ ಕಾಡಲ್ಲಿ ಇದ್ದಂಗಿದ್ದೀರಿ. ಸಖತ್ ಚಿತ್ತಾಲ್ಪತಿ ಅವರು ಲೈಫಲ್ಲಿ ಈ ಥರ ಒಂದು ಜಾಗಕ್ಕೆ ಬರಬೇಕು.
ಲಡಾಖಲ್ಲಿ ಮಾಡಿದ್ದೀನಿ, ಬಟ್ ಈ ಥರ ಇನ್ಕ್ಲೈನ್ಡ್ ಆಫ್ ರೋಡು ಇದೆ ಫಸ್ಟ್ ಟೈಮು.
CRAZY experience, Leh ಲಡಾಖ್ಗಿಂತ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್.
ಅಪ್ಪ ಓಹೋ. ನೀವೇನಾದ್ರು ಕರುನಾಡು ಬೈಕರ್ಸ್ ಜೊತೆ ರೈಡ್ ಮಾಡಬೇಕು ಅಂತ ಹೇಳಿದ್ರೆ ಇನ್ಸ್ಟಾಗ್ರಾಮಲ್ಲಿ ಕರುನಾಡು ಬೈಕರ್ಸ್ ಅಂತ ಒಂದು ಪೇಜ್ ಇದೆ. ಅಲ್ಲಿ ಯಾವುದೇ ನಾವು ರೈಡ್ ಆರ್ಗನೈಸ್ ಮಾಡಿದ್ರು ಅಲ್ಲಿ ಸ್ಟೋರಿ ಹಾಕ್ತೀವಿ, ಅದಕ್ಕೆ ನೀವು ರಿಪ್ಲೈ ಮಾಡ್ಬೋದು ಅಂತ ಹೇಳ್ತಾ, ಬಿಗ್ ಬಾಸಲ್ಲಿ ನೊಂದವರ ಸಂಘ ಅಂತ ಹೆಂಗಿದೆ ಹಾಗೆ ನಮ್ಮ ಕರುನಾಡು ಬೈಕರ್ಸ್ ಕ್ಲಬ್ಬಲ್ಲಿ ತುಂಬ ಸಂಘಗಳಿದೆ ಸ್ನೇಹಿತರೆ. ಅದರಲ್ಲಿ ಒಂದು ಸಂಘ ಬಂದು ಹಸಿರೇ ಉಸಿರು ಸಂಘ ಅಂತ.
ಮನ್ಸು ಒಳ್ಳೇದ್ ಮಾಡಿದ್ರೆ ದೇವರು, ಏನಂತೀರ? ನಮ್ಮ ಮನ್ಸು ಒಳ್ಳೇದ್ ಮಾಡಿದ್ರೆ ದೇವರು.
ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ಒಳ್ಳೆ ಒಂದು ಸನ್ರೈಸ್ ಆಯ್ತು. ಸನ್ರೈಸ್ ನ ಡ್ರೋನ್ ಶಾಟ್ಸ್ ತಗೊಂಡ್ವಿ, ತುಂಬಾ ಚೆನ್ನಾಗಿ ಬಂತು. ಅಂಡ್ ಇನ್ನೊಂದು ಒಂದೇ ಒಂದು ಪ್ರಾಬ್ಲಮ್ ಏನು ಅಂದ್ರೆ, ಪ್ರಾಬ್ಲಮ್ ಅಂತ ಅಲ್ಲ ಸ್ನೇಹಿತರೆ, ಒಂದು ಒಳ್ಳೆ ಕೆಲಸ ಏನು ಅಂತ ಹೇಳಿದ್ರೆ ಇಲ್ಲಿ ಯಾವುದೇ ತರ ಎಲೆಕ್ಟ್ರಿಸಿಟಿ ಇಲ್ಲ. ಸೊ ಎಲೆಕ್ಟ್ರಿಸಿಟಿ ಇಲ್ಲದೆ ಇರೋ ಕಾರಣ ಸೊ ಏನೇ ಗ್ಯಾಜೆಟ್ಸ್ ತಂದ್ರೂ ನೀವೇ ಸೆಲ್ಫ್ ಚಾರ್ಜ್ ಮಾಡ್ಕೊಬೇಕು ಪವರ್ ಬ್ಯಾಂಕ್ಸ್ ಕಡೆಯಿಂದ. ಸಿಗ್ನಲ್ ಸಿಗತ್ತೆ ನಿಮ್ಗೆ. ಸೊ ಜಿಯೋ ಒಂದು ಫುಲ್ ನೆಟ್ವರ್ಕ್ ಇದೆ, ಬಟ್ ಏನಂದ್ರೆ ಎಲೆಕ್ಟ್ರಿಸಿಟಿ ಇಲ್ಲ. ಅದೊಂಥರ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಇತ್ತು. ಬಾಯ್ಸ್ ಎಲ್ಲಾನು ಒಳ್ಳೆ ಎಂಜಾಯ್ ಮಾಡಿದ್ರು. ಇವಾಗೆಲ್ಲ ಎದೊಳ್ತಾ ಇದಾರೆ ಒಬ್ರಾದ್ಮೇಲೆ ಒಬ್ರು. ಬ್ರೇಕ್ಫಾಸ್ಟ್ ಬಂದಿದೆ, ಬ್ರೆಡ್ ಆಮ್ಲೆಟ್ ಆಮೇಲೆ ಪುಳಿಯೋಗರೆ, ತುಂಬಾ ಚೆನ್ನಾಗಿದೆ. ಇವಾಗ ಎಲ್ಲರೂ ತಿಂತಾ ಇದಾರೆ. ತಿನ್ಬಿಟ್ಟು ಇವಾಗ ಪ್ಲಾನ್ ಏನಂತ ಹೇಳಿದ್ರೆ ಸ್ನೇಹಿತರೆ, ಎಲ್ಲ ನಮ್ದು ಲಗೇಜಸ್ ಏನಿದೆ ವಾಪಸ್ಸು ತಿರ್ಗಾ ಜೀಪಲ್ಲಿ ಲೋಡ್ ಮಾಡ್ಬಿಟ್ರೆ ಒಬ್ಬೊಬ್ರಾಗಿ ಒಬ್ಬೊಬ್ರಾಗಿ ಇಳ್ಸೋದು ಆಲ್ಮೋಸ್ಟ್ ಒನ್ ಅವರ್ ಆಗತ್ತೆ. ಸೊ ಇಲ್ಲಿ ನಾವು ಕರೆಕ್ಟ್ ಆಗಿ ಇವಾಗ ಟೈಮ್ ಬಂದು 8:30, ಸೊ 9 ಗಂಟೆಗೆ ಎಲ್ಲ ಪ್ಯಾಕಪ್ ಆದ್ರೆ 10, 10:30 ಕೆಳಗೆ ಬೇಸ್ ಪಾಯಿಂಟ್ ಗೆ ರೀಚ್ ಆಗ್ಬೋದು ಅನ್ಕೊಂಡಿದೀವಿ. ಸೊ ಅಲ್ಲಿಂದ ಇವರೊಂದು ಡಿಫ್ರೆಂಟ್ ಲೊಕೇಶನ್ ಕರ್ಕೊಂಡು ಹೋಗ್ತಾರೆ, ಸ್ವಲ್ಪ ಫಾರೆಸ್ಟ್ ಟ್ರೇಲ್. ಅಲ್ಲಿ ಬಂದು ನೆಕ್ಸ್ಟ್ ಆಫ್ ರೋಡ್ ಮಾಡ್ಬಿಟ್ಟು ಮನೆಗೆ ಹೋಗೋ ಪ್ಲಾನ್ ಇವತ್ತು. ಇವಾಗ ಇಳ್ಸೋದು ಏನ್ ಅಷ್ಟೊಂದು ಟಾಸ್ಕ್ ಇಲ್ಲ ಸ್ನೇಹಿತರೆ, ಯಾಕಂದ್ರೆ ನಾವು ಗಾಡಿ ಆಫ್ ಮಾಡ್ಕೊಂಡ್ಬಿಟ್ಟು ಕ್ಲಚ್ ನ ರಿಲೀಸ್ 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 ಮಾಡ್ಕೊಂಡು ಹೋಗ್ತಾ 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 ನಮ್ಗೆ ಕ್ಲೀನ್ ಆಗಿ ಸ್ಲೈಡ್ ಆಗ್ಬಿಡುತ್ತೆ ಬೈಕ್. ಸೊ ಅದು ಸ್ವಲ್ಪ ಇನ್ಸ್ಟ್ರಕ್ಷನ್ಸ್ ಬಾಯ್ಸ್ ಕೊಟ್ಬಿಟ್ರೆ ಪೀಸ್ ಆಗಿ ಇಳಿಸ್ತಾರೆ ಅನ್ಕೊಂಡಿದೀನಿ. ಇಲ್ಲಿ ನಮ್ಮ ಕರುನಾಡು ಬೈಕರ್ಸ್ ಸ್ಟಿಕ್ಕರ್ ಸಹ ಹಾಕಿದೀವಿ, ನೋಡ್ತಾ ಇದ್ದೀರಾ ಇಲ್ಲಿ ಕರುನಾಡು ಬೈಕರ್ಸ್ ಸ್ಟಿಕ್ಕರ್ ಹಾಕಿದೀವಿ ಇಲ್ಲಿ. ನೀವು ಸಹ ನಮ್ ಜೊತೆ ರೈಡ್ ಮಾಡಬೇಕು ಅಂದ್ರೆ ಸ್ನೇಹಿತರೆ, ಕರುನಾಡು ಬೈಕರ್ಸ್ ಅಂತ ಇನ್ಸ್ಟಾಗ್ರಾಮ್ ಪೇಜ್ ಇರುತ್ತೆ, ಅಲ್ಲಿ ನಾವು ಸ್ಟೋರಿ ಅಪ್ಲೋಡ್ ಮಾಡ್ತಾ ಇರ್ತೀವಿ ಎಲ್ಲೇ ರೈಡ್ ಆರ್ಗನೈಸ್ ಮಾಡಿದ್ರು. ನೀವೇನಾದ್ರು ಆ ಡೇಟ್ಸ್ಗೆ ಫ್ರೀ ಇದ್ರೆ ರಿಪ್ಲೈ ಮಾಡಿ, ಮೆಸೇಜ್ ಮಾಡಿ, ರಿಜಿಸ್ಟರ್ ಮಾಡಿ ನಮ್ಮ ಗ್ರೂಪ್ಗೆ ಜಾಯಿನ್ ಆಗ್ಬೋದು, ವಾಟ್ಸ್ಆಪ್ ಗ್ರೂಪ್ಗೆ. ಸೊ ಅಲ್ಲಿ ನಾವು ಫರ್ದರ್ ಕೋಆರ್ಡಿನೇಷನ್ ಮಾಡ್ತೀವಿ. ಅದು ಬಿಟ್ರೆ ಇವಾಗ ಕೆಲವೊಬ್ಬರನ್ನ ಮಾತಾಡ್ಸೋಣ ಹೇಗಿತ್ತು ಎಕ್ಸ್ಪೀರಿಯನ್ಸ್ ಅಂತ, ಯಾಕಂದ್ರೆ ಈ ರೈಡ್ ಅಲ್ಲಿ ಸುಮಾರು ಹೊಸಬ್ರು ಇದ್ದಾರೆ, ಒಬ್ಬೊಬ್ಬರನಾಗೆ ಮಾತಾಡ್ಸೋಣ ಹೇಗನ್ಸ್ತು ಈ ಒಂದು ಕಕಬೆಯ ಒಂದು ಆಫ್ ರೋಡ್ ಅಂತ. ಸೊ ಫಸ್ಟ್ ಸೀನಿಯರ್ ಪ್ಲೇಯರ್ ಇಲ್ಲೇ ಇದ್ದಾರೆ, ಮಂಜಣ್ಣ ಅವರು. ಅವ್ರು ಹಿಮಾಲಯನ್ ತಗೊಂಡು 13,000 ಕಿಲೋಮೀಟರ್ ಏನ್ ಮಾಡಿದ್ದಾರೆ, ಅದು ನಮ್ಮ ಕರುನಾಡು ಬೈಕರ್ಸ್ ಅಲ್ಲಿ 13 ರೈಡ್ ಅಲ್ಲಿ 13,000 ಕಿಲೋಮೀಟರ್ ಮಾಡಿದ್ದಾರೆ. ಕ್ರೇಜಿ ಅಂದ್ರೆ ನಂಗೆ ಅದು ಕ್ರೇಜಿ ಅನ್ಸುತ್ತೆ, ಯಾಕಂದ್ರೆ ಗಾಡಿ ತಗೊಂಡು ಫುಲ್ ಕ್ಲಾಕ್ ಮಾಡಿರೋದೇ ನಮ್ ಜೊತೆ ಅವರು. ಸೊ ಅವ್ರನ್ನ ಮೊದಲು ಮಾತಾಡ್ಸೋಣ.
ನಮಸ್ಕಾರ.
ಹೇಗಿತ್ತು
ಸಕ್ಕ ಸೂಪರ್ ಆಗಿತ್ತು. ಬರೋದಂತೂ ಚಿತ್ತಾಲ್ ಪತಾಲ್ ಫುಲ್ ಕಷ್ಟ ಆಯ್ತು. ಆದ್ರೂ ಒಂದೇ ಎಲ್ಲೂ ಬೀಳಿಸ್ತೀರಾ, ಒಂದೇ ಫ್ಲೋ ಅಲ್ಲಿ ಬಂದ್ಬಿಟ್ರೆ.
ಎಲ್ಲೂ ಬೀಳಿಸ್ತಿಲ್ಲ.
ನೇಚರ್ ಮಾತ್ರ ಜಾಗ ಮಾತ್ರ ಕರೆಂಟ್ ಇಲ್ಲ, ಏನು ಇಲ್ಲ, ಒಳ್ಳೆ ಎಲ್ಲ ಕಾಡಲ್ಲಿ ಇದ್ದಂಗಿದ್ದೀರಿ.
ಜಾಗ ಹೆಂಗಿದೆ ಇದು?
ಸಖತ್ ಚಿತ್ತಾಲ್ ಪತಾಲ್ ಲೈಫಲ್ಲಿ ಈ ತರ ಒಂದ್ ಜಾಗಕ್ಕೆ ಬರ್ಬೇಕು ಯಾರಾದ್ರೂ ಬಂದ್ರೆ. ಬಿಲ್ಡಿಂಗ್ ಮಧ್ಯೆ ಅಲ್ಲ, ಇಲ್ಲಿರೋ ಒಂದು ಕಾಡಲ್ಲಿ ಮಧ್ಯೆ ಬಂದ್ರೆ ಒಂದ್ಸಲಿ ವಾಸ ಮಾಡಿದ್ರೆ ರಿಯಲ್ ಲೈಫ್ ಒಂದ್ ಚೆನ್ನಾಗಿರುತ್ತೆ.
ಸಚಿನ್ ಅವರೇ, ನಿಮ್ಗೆ ಹೆಂಗ್ ಅನ್ಸ್ತು?
ಏ ಸೂಪರ್ ಸೂಪರ್.
ಆಫ್ ರೋಡ್ ಹೇಗೆ ಅನ್ಸ್ತು? ಮಾಡಿದ್ರ ನೀವು ಅಥವಾ
ಆಫ್ ರೋಡ್ ಮಧ್ಯದಲ್ಲಿ ಒಂದ್ ಕಡೆ ಕ್ಲಚ್ ಇದಾಯ್ತು, ಆಮೇಲೆ ರೆಡಿ ಆಯ್ತು ಗಾಡಿ.
Super bro. ನೀವು ರವಿ ಅವರೇ ಹೇಗೆ ಅನ್ಸ್ತು?
ಆಫ್ ರೋಡ್ ಮಾತ್ರ ತುಂಬಾ ಎಕ್ಸ್ಟ್ರೀಮ್ ಆಗಿತ್ತು. ಒಂದ್ ಹೇಳ್ಬೇಕು
ಅಂದ್ರೆ ನೀವು ಈ ತರ ಮಾಡಿದೀರಾ ಆಫ್ ರೋಡ್ ಅಥವಾ ಇದೇ?
ಲಡಾಖಲ್ಲಿ ಮಾಡಿದ್ದೀನಿ, ಬಟ್ ಈ ತರ ಇನ್ಕ್ಲೈನ್ಡ್ ಆಫ್ ರೋಡ್ ಇದೆ ಫಸ್ಟ್ ಟೈಮ್. ತುಂಬಾ ತುಂಬಾ ಸಖತ್ತಾಗಿತ್ತು, ಒಳ್ಳೆ ಥ್ರಿಲ್ಲಿಂಗ್ ಆಗಿತ್ತು. ಬಟ್ ಎಸ್ಪೆಷಲಿ ಸ್ಟೇ ಇಂದು ಅನ್ಟಚ್ ನೇಚರ್ ಅಲ್ಲಿ ಒಳ್ಳೆ ಸ್ಟೇ ಅಲ್ಲಿ ಇದೀರಿ ನಾವು. ಎಲ್ಲ ನೋಡಿದ್ರು ಫುಲ್ ಹಸಿರು, ಫುಲ್ ಹಸಿರು ಅಂದ ತಕ್ಷಣ ಫುಲ್ ಒಳ್ಳೆ ನೇಚರ್. ಹಿಂದ್ಗಡೆ ಮುಂದ್ಗಡೆ ಎಲ್ಲ ಸೆಂಟರ್ ಒಂದು ಪಾಯಿಂಟ್ ಅಲ್ಲಿ ಇದೆ.
ಸೊ ಅಲ್ಲಿ ಸ್ಮಾಲ್ ಲಾಫ್ಟರ್ಸ್ ಏನಕ್ಕಾಗಿದ್ದು ಅಂದ್ರೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಇವಾಗ ಬಿಗ್ ಬಾಸ್ ಅಲ್ಲಿ ನೊಂದವರ ಸಂಘ ಅಂತ ಹೆಂಗಿದೆ, ಹಂಗೆ ನಮ್ಮ ಕರುನಾಡು ಬೈಕರ್ಸ್ ಕ್ಲಬ್ ಅಲ್ಲಿ ತುಂಬಾ ಸಂಘಗಳಿದೆ ಸ್ನೇಹಿತರೆ. ಅದರಲ್ಲಿ ಒಂದು ಸಂಘ ಬಂದು ಹಸಿರೇ ಉಸಿರು ಸಂಘ ಅಂತ, ಇನ್ನೊಂದು ಬಂದು ನಾನ್ ಡ್ರಿಂಕರ್ಸ್ ಸಂಘ ಇದೆ. ನಾನ್ ಡ್ರಿಂಕರ್ಸ್ ಸಂಘಕ್ಕೆ ಅಧ್ಯಕ್ಷರು ಇವರೇ ಮಂಜಣ್ಣನೇ. ಆಮೇಲೆ ಎಲ್ಲಿ ಸಚಿನ್ ಅವರು, ರವಿ ಅವರು, ಇನ್ನೊಬ್ರು ಮಿಸ್ಸಿಂಗ್ ವಿಜಯ್ ಅವರು ತುಮಕೂರು. ಇವನೇನಾದ್ರು ನಾನ್ ಡ್ರಿಂಕರ್ ಅನ್ಬಿಟ್ರೆ ನೋಡ್ಕೊಂಬಿಡಿ ಸ್ನೇಹಿತರೆ, ಅವ್ನು ಹಾಸನಲ್ಲಿ ಓಡಾಡ್ತಾ ಇರ್ತಾನೆ, ಭಾರತ್ ಪೇ ಅಲ್ಲಿ ಕೆಲಸ ಮಾಡ್ತಾನೆ ಸ್ನೇಹಿತರೆ. ಒಂದ್ ಸ್ವಲ್ಪ ಇವನ ಹತ್ರ ಸ್ವಲ್ಪ ಹುಷಾರಾಗಿರಿ ಎಲ್ರು.
ತೇಜಸ್ ಅಂತ ಅವ್ರ ಹೆಸರು.
ತೇಜಸ್ ಅಂತ,
ಇನ್ಸ್ಟಾಗ್ರಾಮ್ ಹ್ಯಾಂಡಲ್ ಹೆಸರು ಹೇಳ್ಬಿಡ್ರಿ.
K13 traveller ಅಂತ ಸ್ನೇಹಿತರೆ ಇವನು.
ಫೇಕ್ ಅಕೌಂಟ್ ಇದೆ, ತುಂಬಾ ಬರುತ್ತೆ.
ತುಂಬಾ ಫೇಕ್ ಅಕೌಂಟ್ ಇದೆ ಹೆಣ್ಮಕ್ಳ ಹೆಸರಲ್ಲಿ, ಹುಷಾರು. ಶಿವ ಅವರು ಅಂತೂ ಸಖತ್ತಾಗಿ ಹಚ್ಚಿದ್ರು ಸ್ನೇಹಿತರೆ. ಏನ್ ಹಚ್ಚಿದ್ರು ಅಂದ್ರೆ ನಿನ್ನೆ ಸಖತ್ತಾಗಿ ಹಚ್ಚಿದ್ರು. ಶಿವ ಅವರೇ, ಹೇಗನ್ಸ್ತು ನಿಮ್ಗೆ ಆಫ್ ರೋಡ್?
ತುಂಬಾ CRAZY ಆಗಿದೆ ಆಫ್ ರೋಡ್. ಮಧ್ಯದಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದೆ, ಬಾಯ್ಸ್ ಎಲ್ಲ ಹೆಲ್ಪ್ ಮಾಡೋದು, ಅದಕ್ಕೆ ಬಂದೆ ಮೇಲ್ಗಡೆ. <laughs> ಅಲ್ಲೇ ಇರ್ತಾ ಇದ್ದೆ ಕೆಳಗಡೆನೆ. CRAZY ಎಕ್ಸ್ಪೀರಿಯನ್ಸ್, ಲೇಹ್ ಲಡಾಖ್ಗಿಂತ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್.
ನೀವು ಲಡಾಖು ಮಾಡಿದೀರಾ? Super super. ಇವರು SDL ಬಂದಿದ್ದು ಸ್ನೇಹಿತರೆ. ಆಮೇಲೆ ಇನ್ನೊಂದು ಸ್ನೇಹಿತರೆ, ಇದೇ ಒಂದು ಜಾಗದಲ್ಲಿ ದರ್ಶನ್ ಅವರು, ಡಿ ಬಾಸ್ ಅವರು ಬಂದು ಅವರು ಇಲ್ಲಿ ಜಾಲಿ ಮಾಡಿ ತುಂಬಾ ಆಫ್ ರೋಡ್ ಟ್ರೈಲ್ಸ್ ಮಾಡಿದ್ರು ಅವರು ಒಂದು ವ್ರಾಂಗ್ಲರ್ ಅಲ್ಲಿ. ಸೊ ಇದೇ ಸ್ಪಾಟ್ ಅಲ್ಲಿ ಬರ್ತಾರೆ ಸ್ನೇಹಿತರೆ, ಹಿಂಗೆ ಬಂದು ಇಲ್ಲೇ ಚಿಲ್ ಮಾಡ್ತಾ ಇರ್ತಾರೆ ಡಿ ಬಾಸ್ ಅವರು. ನಾವು ಅದೇ ಸ್ಥಳದಲ್ಲಿ ಇದ್ವಿ ಅನ್ಕೊಳಕ್ಕೆ ಒಂಥರ ಏನೋ ಮಜಾ ಇದೆ, ಫೀಲ್ ಇದೆ. ಸೊ ಇನ್ನ ಟೆಂಟ್ಸ್ ಎಲ್ಲ ಎತ್ತುತ್ತಾ ಇದ್ದಾರೆ, ನೋಡ್ತಾ ಇದ್ದೀರಾ. ಸೊ ಎಲ್ಲ ವೈಂಡ್ ಅಪ್ ಆಗ್ತಾ ಇದೆ. ಇವಾಗ ಲಗೇಜಸ್ ಎಲ್ಲ ಲೋಡ್ ಮಾಡಿ let's go to another place ಸ್ನೇಹಿತರೆ. ನೀವೇನಾದ್ರು ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಅಂತ ಹೇಳ್ತಾ ಬನ್ನಿ, let's go.
Rudram ವೇದಂ ಅಜೇಯಂ ಅಮೋಘಂ ಕಾಲಂ ನೀಲಂ ಶೌರ್ಯಂ ಮೌನಂ ನೀನೇ ಲೋಕಂ ನೀನೇ ಜ್ಞಾನವು ಅಂಬೋಲೆ ಹರಶಂಕರ ಡಮರು ಡಮರು ನಾಟ್ಯ ಮಹಾ, ಜಪಿಸಿ ಜಪಿಸಿ ನಿನ್ನ ನಾಮವ, ಧೃತಿಯು ಹೆಚ್ಚಾಯ್ತು ಮಾಧವ. ಸ್ವಾರ್ಥ ಮರೆತಂತೆ ಓ ಹರ, ತಾಳ್ಮೆ ದೊರೆತಂತೆ ಓ ಹರ, ಜಗವ ಮರೆತಂತೆ ಓ ಹರ, ಗುಣಿಸಿ ಎಣಿಸಿ ನಿನ್ನ ನಾಮವ. ನೀನೇ ಲೋಕವು, ನೀನೇ ಧ್ಯಾನವು, ನೀನೇ ಮೌನವು, ನೀನೇ ಎಲ್ಲವೂ.
ಸೊ ಇವಾಗ ಒಬ್ಬೊಬ್ಬರೇ ಇಳಿಸ್ತಾ ಇದೀವಿ. ಏ ಇಲ್ಲೆಲ್ಲ ಮಾಮೂಲಿ ಬ್ರೋ, ಸ್ಟೀಪ್ ಇರ್ಬೇಕಾದ್ರೆ ಮಾತ್ರ ಆಫ್ ಮಾಡ್ಕೊಂಬಿಡಿ ಗಾಡಿ. ಸೊ ಒಂದು ಟೆಕ್ನಿಕ್ ಇದೆ ಸ್ನೇಹಿತರೆ, ಏನಿಲ್ಲ ಸಿಂಪಲ್. ತುಂಬಾ ಸ್ಟೀಪ್ ಇರ್ಬೇಕಾದ್ರೆ ಫಸ್ಟ್ ಗೇರ್ಗೆ ಹಾಕೊಂಡ್ಬಿಟ್ಟು ಗಾಡಿನ ಆಫ್ ಮಾಡ್ಕೊಂಡ್ಬಿಡ್ಬೇಕು. ಸೊ ಅವಾಗ ಕ್ಲಚ್ಚು ರಿಲೀಸ್ಗೆನೆ ಇಳಿಸ್ಕೊಂಡು ಹೋಗ್ಬೇಕು. ಟ್ರಿಕ್ ಅದು ಅಷ್ಟೇ. ಆಮೇಲೆ ಈ ಥರ ಟೆರೇನ್ಸಲ್ಲಿ ಕಾಲು ಆದಷ್ಟು ಗ್ರೌಂಡ್ಗೆ ಎಲ್ಲಿ ನಿಯರ್ ಇದೆ ಅಲ್ಲಿ ನಾವು ಗ್ರೌಂಡೆಡ್ ಆಗಿರ್ಬೇಕು. ನೋಡಿ ಇಲ್ಲಿ ತುಂಬಾ ಸ್ಟೀಪ್ ಇದೆ, ಅದಕ್ಕೆ ಹುಡುಗರು ಒಬ್ಬೊಬ್ರೆ ಒಬ್ಬೊಬ್ರೆ ಇಳಿಸ್ತಾ ಇದ್ದಾರೆ. ಕುಶಾಲ್ ಅವರೇ, ಆರಾಮಾಗಿ ಗಾಡಿ ಆಫ್ ಮಾಡಿಕೊಂಡು ಲೆಫ್ಟ್ ಲೆಗ್ ಗ್ರೌಂಡಲ್ಲೇ ಇರಲಿ ನೋಡಿ ಈ ಥರ. ಹಾಂ ಹಂಗೆ, ಹಾಂ ಹಂಗೆ ಇಳಿಸ್ಕೊಂಡು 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 ಹೋಗ್ಬೇಕು. ಗಾಡಿ ಟಿಲ್ಟಾಗಿರಲಿ ಆದಷ್ಟು, ಸೊ that ಗ್ರೌಂಡ್ಗೆ ಹಿಡಿಬೋದು ಕಾಲ್ನ. ಮಂಜಣ್ಣ ಬ್ಯಾಕ್ ಬ್ರೇಕ್ ಹಿಡಿಬೇಡಿ, ಹಂಗೆ ಕ್ಲಚ್ಚು ರಿಲೀಸು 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 ಅಷ್ಟೇ.
ಡೈರೆಕ್ಷನ್ ಚೇಂಜ್ ಆದಾಗ ಹಿಂಗೆ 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 ಹ್ಯಾಂಡಲ್ ಅಲ್ಲಾಡ್ಸಿದ್ರೆ ಕ್ಲೀನಾಗಿ ಪಾತಕ್ಕೆ ಬರುತ್ತೆ. ಮತ್ತೆ ಇಲ್ಲ ಸೆಕೆಂಡ್ ಸ್ಟೆಪ್ ಇದು, ಇಲ್ಲೂ ಸೇಮ್ ಫಾರ್ಮುಲಾ. ಗಾಡಿ off, clutch release, hold. Brake ಬೇಕಂದರೆ ಎಲ್ಲ ಕಡೆ ಪವರ್ ಬ್ರೇಕ್ಸ್ ಹಾಕ್ಬಿಟ್ಟು ಕ್ಲಚ್ ರಿಲೀಸ್ ಮಾಡಿ ಪೀಸಾಗಿ 2 ಸೆಕೆಂಡ್ ಬ್ರೇಕ್ ತೊಗೊಂಡು ಜಾಲಿ. ಆಮೇಲೆ ಮುಂದೆ ರಾಕ್ಸು ನೋಡ್ಕೊಳ್ಬೇಕಲ್ಲಿ ನೋಡಿ, 2 ರಾಕ್ ಇದೆ, ಅದ್ರ ಮೇಲೆ ಟೈರ್ ಹಚ್ಚಿದ್ರೆ ಚಿತಾಲ್ ಪತಾಲ್ ಹಾಕ್ತೀವಿ. ಸೊ ಹಾಗಾಗಿ ನೋಡಿಕೊಂಡು ಪಾತ್ ಚೇಂಜ್ ಮಾಡ್ಕೊಳ್ಬೇಕು. ಜಾರ ಬಂಡೆ ಥರ ಬಂದ್ಬಿಡ್ಬೋದು ಸ್ನೇಹಿತರೆ, ಟೆಕ್ನಿಕ್ ಗೊತ್ತಿದ್ರೆ. ಓಕೆ, ಬ್ರೇಕ್ ತೊಗೊಂಡವ್ರು ಹುಡುಗರು, ಬ್ರೇಕ್ ತೊಗೊಳ್ಳೋಣ ನಾವು. ತುಂಬ ಫರ್ಮಾಗೂ ಇಟ್ಕೊಳ್ಳೋಂಗಿಲ್ಲ ಹ್ಯಾಂಡಲ್ನ, ಅದು ಹೆಂಗೆ ಅಲ್ಲಾಡುತ್ತೋ ಹಂಗೆ ನಾವು ಫ್ಲೆಕ್ಸಿಬಲಾಗಿ ಅಲ್ಲಾಡಿಸಿ ಗ್ರಿಪ್ ತೊಗೊಬೇಕು. ಏನಿಲ್ಲ, ಡೈರೆಕ್ಷನ್ ಚೇಂಜ್ ಆಯಿತಾ ಹಿಂಗೆ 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 ಮಾಡಿದ್ರೆ ಪಾತಕ್ಕೆ ಬಂದ್ಬಿಡುತ್ತೆ. ಸೊ ಇವಾಗೆಲ್ಲ ಇಳ್ಸಿದ್ವಿ ಸ್ನೇಹಿತರೆ, ನಾವು ಜೀಪ್ನ ಫಾಲೋ ಮಾಡ್ತಾ ಇದ್ದೀವಿ, ಫಾರೆಸ್ಟ್ ಟ್ರೈಲ್ ಕರ್ಕೊಂಡು ಹೋಗ್ತಾ ಇದಾರೆ. ಸೊ ವಾಟರ್ ಕ್ರಾಸಿಂಗು ಮತ್ತೆ ಒಂದೇ ಒಂದಷ್ಟು ಇಂಕ್ಲೈನ್ ಇದೆ ಅಂತ ಹೇಳ್ತಾ ಇದಾರೆ. ಇಂಕ್ಲೈನು ಅದಾದ್ಮೇಲೆ ಒಂದ್ ಸ್ವಲ್ಪ ವಾಟರ್ ಫಾಲ್ಸು, ಆಮೇಲೆ ನ್ಯಾಚುರಲ್ ಜಕ್ಕೂಸಿ ತರ ಪಾಯಿಂಟ್ ಇದೆಯಂತೆ. ಅಲ್ಲಿ ಸ್ವಲ್ಪ ಹೊತ್ತು ಚಿಲ್ ಮಾಡಿ ಮನೆ ಕಡೆಗೆ ಹೋಗೋಣ ಅಂತ ಸ್ನೇಹಿತರೆ. ಬನ್ನಿ, ಯಾವ ತರ ಇರುತ್ತೆ ಈ ಫಾರೆಸ್ಟ್ ಟ್ರೈಲ್ ಅಂತ ನೋಡೋಣ. ಎಲ್ಲ ಬಂದ್ರಾ? ಫಾರೆಸ್ಟ್ ಒಳಗೆ ಎಂಟ್ರಿ ಆಗಿದ್ದೀವಿ. ಓ <laughs> ಹೋಗ್ತಾರಂತೆ ಸ್ನೇಹಿತರೆ. ಯಾವ್ದ್ರಲ್ಲಿ?
ಅಣ್ಣ, ಇಲ್ಲಿ ನಿಲ್ಸಿ, ಇಲ್ಲಿ ನಿಲ್ಸಿ.
ಹಾಂ
ಇಲ್ಲಿಂದ ಹೋಗಿ ಒಂದು ಸುತ್ತು ನೋಡಿ ಬೇಕಾದ್ರೆ, ಚಿಕ್ಕ ರಿವರ್ ಕ್ರಾಸಿಂಗ್.
ಹಾಂ ಹಾಂ,
ಅದಾದ್ಮೇಲೆ ಒಂದು ಸ್ವಲ್ಪ ಸರ್ಚ್ ವಿಡಿಯೋ ಮಾಡ್ಬೋದು, ಚೆನ್ನಾಗಿದೆ. ನಾ ಮಾಡ್ತೀನಿ.
ಹೌದಾ?
ನೀವು ಇಲ್ಲೇ.
ಹಾಂ ಹಾಂ ಹಾಂ, ಇಲ್ಲೇ ಅಂತೆ ವಾಟರ್ ಕ್ರಾಸಿಂಗ್ ಇರೋದು. ಅವ್ರು ವೀಡಿಯೋ ಮಾಡ್ತಾರಂತೆ, ಇರಿ ಇರಿ, ಅವ್ರು ಕರೀತಾರಂತೆ, ಅವಾಗ ಬರ್ಬೇಕಂತೆ. ನಾನು ಫಸ್ಟ್ ಹೋಗ್ಬಿಡ್ತೀನಿ, ಅಲ್ಲಿ ನಿಂತ್ಕೊತೀನಿ, ಆಮೇಲೆ ಹಾರನ್ ಹೊಡಿತೀನಿ, ಬರ್ತೀರಾ?
ಹ್ಞೂ, ಸರಿ.
ಏಯ್ ಬ್ರೋ, ಯಾರನ್ನೂ ಬಿಡಬೇಡಿ. ಹ್ಞೂ, ಇದು ಸ್ಟೀಪ್ ಇದೆ, ಒಂದೇ ಒಂದು ನಿಮಿಷ. ಅಪ್ಪ, ಓಹೋ, <laughs> ಕ್ರೇಜಿ. <laughs> ಓ ಅಪ್ಪ, ಬಾಯ್ಸ್ ಎಲ್ಲ ಬಂದಿದ್ದಾರೆ ನೋಡಿ. ಕ್ರ್ಯಾಶ್ ಗಾರ್ಡ್ ಎಷ್ಟು ಹೆಲ್ಪ್ ಆಗುತ್ತೆ ನೋಡಿ, ಏನೂ ಆಗಿಲ್ಲ ಗಾಡಿಗೆ ಹಂಗೆ ಬಿದ್ರೇನು. ಸೊ ಇವಾಗ ಇಲ್ಲಿ ಮುಂದೆ ಒಂದು ಜಕ್ಕೂಜಿ, ಆಮೇಲೆ ವಾಟರ್ ಫಾಲ್ಸ್ ಥರ ಇದೆ. ಫಾರೆಸ್ಟ್ ಇಲ್ಲಿಂದ ಸ್ಟಾರ್ಟ್ ಅಂತ ಆ್ಯಕ್ಚುಲಿ. ಇಲ್ಲಿಂದ ದಾರಿ ಹೇಳಿದ್ರು ಅವರು, ಹಂಗೋಗಿ ಅಂತ. ವಾ, ಇದೂ ಕ್ರೇಜಿ ಸ್ಟೀಪು. ಜೈ ಶ್ರೀರಾಮ್. ಅಷ್ಟೇ, ಫುಲ್ ಫಾರೆಸ್ಟು. ಸೊ ಜೀಪಲ್ಲಿ ನಮಗೆ ಬೇಕಾಗಿರೋ ಬಟ್ಟೆಗಳನ್ನ ತೊಗೊಂಡು ಒಂದು 400 ಮೀಟರ್ಸ್ ಟ್ರೆಕ್ ಅಂತೆ. ಸೊ ಆ 400 ಮೀಟರ್ಸ್ ಹತ್ತಿದ್ರೆ ನಮ್ಗೆ ಆ ಜಕ್ಕೂಜಿ ಸಿಗತ್ತಂತೆ ಸ್ನೇಹಿತರೆ. ಬನ್ನಿ, ಆ ಜಕ್ಕೂಜಿ ಹೆಂಗಿದೆ ನೋಡೋಣ. ಹಾಗೆ ಸಾಧ್ಯ ಆದರೆ ಡ್ರೋನ್ ಶಾಟ್ ಸಹ ನೋಡೋಣ. ಇಲ್ಲಿ ಒಳ್ಳೆ ಫಿಶ್ ಮಾರ್ಕೆಟ್ ಥರ ಬಡ್ಕೊತಾನೆ ಇದೆ ಸ್ನೇಹಿತರೆ. ಅದಕ್ಕೆ ನಾನು ಜೋರಾಗಿ ಮಾತಾಡ್ತಾ ಇದ್ದೀನಿ, ಇಲ್ಲಾಂದರೆ ನಿಮಗೆ ಕೇಳಿಸಲ್ಲ, ಅರ್ಥ ಮಾಡ್ಕೊತೀರಾ ಅನ್ಕೊತೀನಿ. ಬನ್ನಿ ಇವಾಗ ಹೋಗೋಣ 400 ಮೀಟರ್ಸ್ ಟ್ರೆಕ್ಕಿಂಗು.
ಮನ್ಸು ಒಳ್ಳೇದ್ ಮಾಡಿದ್ರೆ ದೇವರು ಏನಂತೀರ? ನಮ್ಮ ಮನ್ಸು
ಆ್ಯಕ್ಚುಲಿ ಇಲ್ಲಿ ಬೈಕು ಹೋಗತ್ತೆ.
ಒಳ್ಳೇದ್ ಮಾಡಿದ್ರೆ ದೇವರು.
ಮನ್ಸಿನ ಗೀಣಿ ಅನ್ನತ್ತೆ ಕಾಕಾವ್, ಇನ್ನೊಬ್ರ ಬಗ್ಗೆ ಮಾತಾಡಕ್ಕೆ ಯಾರಾವ್, ರಿಲೇಟಿವ್ಸ್ ತರ ಪ್ರಾಬ್ಲಮ್ಸ್ ಬರ್ತಾವ್, ನಗುತ್ತಾ ಇರಿ ಬರ್ಲಿ ಆಸಾವ್. ಮನ್ಸು ಒಳ್ಳೇದ್ ಮಾಡಿದ್ರೆ ದೇವ್ರು, ಹಣೆಲಿ ಬರ್ದಿದ್ರೆ ಆಗ್ತೀಯ ಸ್ಟಾರು. ಕಂಡೋರ್ ತೂತನ್ನ ಮುಚ್ಚಕ್ಕೆ ಹೋದ್ರೆ ನಿನ್ನ ಬಾವಿನ ಮುಚ್ಚೋರು ಯಾರು?
ನ್ಯಾಚುರಲ್ ಜಕ್ಕೂಜಿ ಇದು. ಬಾಯ್ಸ್ ಎಲ್ಲ ಸೆಟಲ್ ಡೌನ್ ಆಗಿದ್ದಾರೆ ನೋಡಿ. ಇಲ್ಲೊಂದು ಜಕ್ಕೂಜಿ ಇದೆ, ಇಲ್ಲೊಂದು ಜಕ್ಕೂಜಿ ಇದೆ. ಅಲ್ಲಿ ನೀರು ಹರಿತಾ ಇದೆ. ಇಲ್ಲಿ ಆ್ಯಕ್ಚುಲಿ ತುಂಬ ಅಡಿ ಇದೆಯಂತೆ. ಸ್ವಿಮ್ಮಿಂಗ್ ಬರೋರು ಇಲ್ಲಿ ಜಂಪ್ ಮಾಡ್ಬೋದು. ಈಜಾಡೋರ್ಗೆ ಸ್ವರ್ಗ ಇದು. ಸಖತ್ತಾಗಿದೆ ಸ್ಪಾಟ್. ಮಂಜಣ್ಣ, ರವಿ ಅವರೆಲ್ಲ ಇಳಿತಾ ಇದ್ದಾರೆ.
ತೇಲುವ ಈ ಮೋಡದ ಮೇಲೆ ನೀನಿಂತ ಹಾಗಿದೆ, ನಸು ನಗುತ್ತಾ ನಲಿ ನಲಿದು ನನ್ನ ಕೂಗಿದಂತಿದೆ. ಸೇರುವ ಬಾಗಸದಲ್ಲಿ ಎಂದು ಹೇಳಿದಂತಿದೆ, ತನುವೆಲ್ಲ ಹಗುರಾಗಿ ತೇಲಾಡುವಂತಿದೆ.
ಆಡುವಂತಿದೆ. ಚೆಲುವೆ ಎಲ್ಲಿರುವೆ, ಮನವ ಕಾಡುವ ರೂಪಸಿಯೇ, ಬಯಕೆಯ ಬಳ್ಳಿಯ ನಗುವ ಹೂವಾದ ಪ್ರೇಯಸಿಯೇ, ಬಯಕೆಯ ಬಳ್ಳಿಯ ನಗುವ ಹೂವಾದ ಪ್ರೇಯಸಿ ನೀನು ಎಲ್ಲಿರುವೆ, ಮನವ ಕಾಡುವ ರೂಪಸಿಯೇ. ಆ
ನೋಡಿದ್ರಲ್ಲ ಡ್ರೋನ್ ಶಾಟ್ಸು, ಆ ಥರ ಇದೆ ಒಂದು ಸ್ಪಾಟ್ ಇದು. ಸೊ ಈ ಸ್ಪಾಟ್ಗೆ ತರುಣ್ ಅವರು ಕಕಬೆ ಕ್ಯಾಂಪ್ ಸೈಟಿಗೆ ಬಂದರೆ ಅವರೇ ಕರ್ಕೊಂಬರ್ತಾರೆ, ಅವರೊಬ್ಬರಿಗೇನೆ ಪರ್ಮಿಷನ್ ಇರೋದು. ಸೊ ಹಾಗಾಗಿ ನೀವು ಅಲ್ಲಿ ಕ್ಯಾಂಪ್ ಸೈಟಲ್ಲಿ ಕ್ಯಾಂಪ್ ಮಾಡಿದ್ರೆ ನೀವು ಇವ್ರ ಜೊತೆ ಇಲ್ಲಿಗೆ ಬರ್ಬೋದು ಸ್ನೇಹಿತರೆ. ಇವಾಗ ನಾವು ವಾಪಸ್ಸು ಬೈಕ್ಸ್ಗೆ ಹೋಗ್ಬಿಟ್ಟು ಅಲ್ಲಿಂದ ಡೈರೆಕ್ಟಾಗಿ ಮನೆಗೆ ಹೋಗೋ ಸ್ನೇಹಿತರೆ. ನೀವೇನಾದ್ರು ಕರುನಾಡು ಬೈಕರ್ಸ್ ಜೊತೆ ರೈಡ್ ಮಾಡಬೇಕು ಅಂತ ಹೇಳಿದ್ರೆ ಇನ್ಸ್ಟಾಗ್ರಾಮಲ್ಲಿ ಕರುನಾಡು ಬೈಕರ್ಸ್ ಅಂತ ಒಂದು ಪೇಜ್ ಇದೆ. ಅಲ್ಲಿ ಯಾವುದೇ ನಾವು ರೈಡ್ ಆರ್ಗನೈಸ್ ಮಾಡಿದ್ರು ಅಲ್ಲಿ ಸ್ಟೋರಿ ಹಾಕ್ತೀವಿ, ಅದಕ್ಕೆ ನೀವು ರಿಪ್ಲೈ ಮಾಡ್ಬೋದು ಅಂತ ಹೇಳ್ತಾ ನಿಮ್ಮ ಪ್ರೀತಿಯ Gowtham Naidu signing off from GN Talkies. Good bye.
ಜೈ ಹಸಿರು ಉಸಿರು.
ಮನ್ಸು ಒಳ್ಳೇದ್ ಮಾಡಿದ್ರೆ ದೇವರು. ಏನಂತೀರ? ನಮ್ ಮನ್ಸು ಒಳ್ಳೇದ್ ಮಾಡಿದ್ರೆ ದೇವರು.
ಏನಂತೀರಾ?